ಜೈ ಹಿಂದ್ ಸ್ನೇಹಿತರೆ, Indian army coaching centre Vijayapura. ಸ್ನೇಹಿತರೆ, ನೋಡ್ಬೋದು ಇವತ್ತ ವಿಶೇಷ ವಿಡಿಯೋದಲ್ಲಿ ಬಂದೇವ್ ಸ್ನೇಹಿತರೆ. ಹೋದ್ರೆ ಅಲ್ಲಿ ಈಗ ವರದಿ ಬಟ್ಟಿ ನೋಡೋಣ ಗೊತ್ತಾಗಿರ್ಬೇಕು ಏನ್ ಸರ್ ಇವು ನಿಮ್ ಹುಡುಗರ ಅನ್ಕೊಂಡ್ರಿ. ಖಂಡಿತವಾಗ್ಲಿ ನಮ್ಮ ಹುಡುಗರ, ನಮ್ಮ ಅಕಾಡೆಮಿ ಹುಡುಗರೇ. ಇವ ಚಂದ್ರಶೇಖರ್ ಅಂತ ಹೇಳಿ, ಬೀರು ಅಂತ ಹೇಳಿ ಹೋದ್ರಲ್ಲಿ ಪಾಸ್ ಆಗ್ಯಾರ. ಬೀರು, ಯಾವ ತರ ಇತ್ತು ನಿಮ್ದು ಸೆಲೆಕ್ಷನ್?
ಸೆಲೆಕ್ಷನ್ ನನಗೇನ್ರಿ ಸರ್, ಎಕ್ಸಾಮ್ ಒಂದು ಇಲ್ಲೇ ನಿಮ್ಮಲ್ಲೇ ಇದು ಮಾಡಿದ್ದಾರೆ.
ಹಾ
ಫಿಸಿಕಲ್ ನಿಮ್ಗೆ ಗೊತ್ತಾಯ್ತಲ್ಲ ಸರ್, ನೀವು ಎಷ್ಟು ಇದು ಮಾಡ್ತಾರಂತ.
ಹಾ ಹಾ
ಫಿಸಿಕಲ್ ಎಲ್ಲ ಚೆನ್ನಾಗಿತ್ತು ನಮಗೆ. ಅಲ್ಲಿ ಸೆಲೆಕ್ಷನ್ ಎಕ್ಸಾಮ್ ನಮ್ಗೆ ಸ್ವಲ್ಪ ಈಜಿ ಅನ್ಸ್ತದೆ, ಯಾಕಂದ್ರೆ ಜಾಸ್ತಿ ಓದಿ ನೋಡಿಕೊಂಡ್ರ ಎಕ್ಸಾಮ್ ಚಲೋ ಈಜಿ ಐತ್ರಿ.
ಹಾ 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 ಹೌದು.
ಫಿಸಿಕಲ್ ಅಂದ್ರೆ ಐತಲ್ಲ ಸರ್, ನಮ್ಗೆ ಮಳಿ ಅಂದ್ರೆ ಜಾಸ್ತಿ ಐತ್ರಿ, ಸ್ವಲ್ಪ ಕಷ್ಟ ಐತ್ರಿ ಮಳೆ ಓಡೋದು.
ಹಾ ಹಾ ಅಂದ್ರು ವರದಿ ಬಟ್ಟಿ ಹಾಕಿಯ, ಹೌದಲ್ಲ?
ಹಾಕಿನಿ ಸರ್, ಹಾಕಿನಿ.
ನಿಮ್ ತಂದೆ ತಾಯಿ ಖುಷಿ ಆಗ್ಯಾರ?
ಫುಲ್ ಖುಷಿ ಆಗೈತೆ
ಓಕೆ, ನಮ್ಮ ಅಕಾಡೆಮಿ ಹೆಂಗ ನಿಮ್ ಪರಿಚಯ ಆಯ್ತು?
ಸರ್. ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದ್ದೆ ನಾನು.
ಇನ್ಸ್ಟಾಗ್ರಾಮ್ನಾಗ.
ನಮ್ಮ ಹುಡುಗರು ಬಂದಿದ್ರಂತ್ರಿ ಇಲ್ಲಿ ಫಸ್ಟ್.
ಹಾ ಹಾ ನಿಮ್ ಹುಡುಗರು. ಹಾ ಹಾ
ಬಂದು ಅವ್ರು ಅವಾಗ ಹೇಳಿದ್ರು ನನಗೆ, ಹಿಂಗೆ ಇಂಡಿಯನ್ ಆರ್ಮಿ ಒಳಗ ಚಲೋ ಐತಿ ಇಲ್ಲಿ ಬಿಜಾಪುರ.
ಹ್ಮ್ ಹಾ
ಸರಿ ಅಂತಂದ. ಶಿವಮೊಗ್ಗ ಹುಡುಗ ಬಂದಿದ್ದಲ್ರಿ.
ಶಿವಮೊಗ್ಗ. ಹಾ ಹಾ ಹಾ
ಆ ಹುಡುಗ ಏನಂದ, ಹಿಂಗಿಲ್ರಿ ನಮ್ಗೆಲ್ಲ ಕೋಚಿಂಗ್ ಕರ್ಕೊಂಡು ಹೋಗ್ರಿ, ಫಿಸಿಕಲ್ ಒಟ್ಟು ಬೇಕು ನಮ್ಗೆ.
ಹಾ ಹಾ
ನಾವು ಊರಾಗಿದ್ದು ಮಾಡ್ಕೊಳ್ರಿ ಅಂತಂದೆ.
ಹ್ಮ್ ಹ್ಮ್
ಊರಾಗ ಅಂದ್ರೆ ಆಗಲ್ರಿ ನನಗ, ಎನಿ ಪ್ರಾಬ್ಲಮ್, ಮಳಿ ಜಾಸ್ತಿ ಐತಿ ಅಂತ.
ಹ್ಮ್
ಅದಕ್ಕೆ ಇಲ್ಲೇ ಕರ್ಕೊಂಡ್ ಬಂದಿದ್ದಾರೆ ಸರ್. ಇಲ್ಲಿ ಬಂದಿಂದೆಲ್ಲ ನಮ್ಗೆ ಫುಲ್ ಹೆಲ್ಪ್ ಐತ್ರಿ.
ಚಲೋ ಆಯ್ತಲ್ಲ?
ಚಲೋ ಆಯ್ತು, ಫುಲ್ ಖುಷಿ ಆಗ್ಯಾರ, ಫುಲ್ ಖುಷಿ ಆಗ್ಯಾರ
ತಂದೆ ತಾಯಿ ಖುಷಿ ಆಗ್ಯಾರ, ನಿಮ್ ಊರೊಳಗ್ ಖುಷಿ ಆಗ್ಯಾರ ಎಲ್ಲಾರು. ಬಂದಿದ್ದಕ್ಕೂ ನಿನಗ ಪ್ರತಿಫಲ ಸಿಕ್ಕೈತಾ ನಮ್ಮ ಅಕಾಡೆಮಿಯಿಂದ?
ಸರ್. ಸಿಗ್ರಿ ಸರ್.
ಓಕೆ, ನಿಂದ ಚಂದ್ರಶೇಖರ್ ಯಾವೂರು?
ನಂದು ತುಮರಿ ಸರ್, ಇಲ್ಲೇ ಬಿಜಾಪುರ ತಾಲೂಕ್ ಒಳಗೆ ನಮ್ ತುಮರಿ ಸರ್.
ಕುಮಟಿ. ಹ್ಮ್ ಹ್ಮ್
ನಾನು ಎಕ್ಸಾಮ್ ಮಾಡ್ಕೊಂಡೆ ಸರ್. ಎಕ್ಸಾಮ್ ಆಗಿನ ಫಿಸಿಕಲ್ ನಂದು ಒಟ್ಟ ಟೈಮ್ ಕುಂದಿರ್ತಿದಿಲ್ಲ ಸರ್.
ಹಾ
ಒಂದಿನ ಬಂದ್ ಕಿಸಿಂದ್ರ ನಮ್ದಾಗ ಸ್ಟೇಡಿಯಂದಾಗ ನಮ್ ಫ್ರೆಂಡ್ ಪರಿಚಯ ಮಾಡಿಸಿದ್ರು ಸರ್.
ಹ್ಮ್
ನನಗ್ ಫೀ ಏನು ಕೇಳ, ನಾವ್ ಫೀ ಎಷ್ಟತ್ ಕೇಳಿದೇವಿ, ಫೀ ಏನು ಟೆನ್ಷನ್ ತಗೋಬೇಡಿ, ಬಂದ್ ಪೆಲ್ಲ ಫಿಸಿಕಲ್ ಅಟೆಂಡ್ ಆಗಿ ಫೀ ನೋಡೋಣ ನಾವ್ ಮತ್ ಹಿಂದಾಗಡೆ ನೋಡೋಣ ಅಂದ್ರು ಸರ್. ಅವತ್ತೇ ನಮ್ಗೆ ಅವಾಗ ಅನಿಸ್ತು ಸರ್, ಯಾವಾಗ ಫೀ ಏನು ಅನ್ಲಿಲ್ಲ, ನಾವ್ ಅನ್ಕೊಂಡೆ ಇಲ್ಲಿ ಏನೋ ಒಂದ್ ಆಗುತ್ತೆ ಸರ್ ತಕ್ ಬಂದಿಂದ ನಂದ್ ರನ್ನಿಂಗ್ ಕೂತು ಈ ವರ್ಷ ವರ್ದಿ ಬಟ್ಟೆ ಹಾಕ್ದೆ. ನನಗೆ ಇಲ್ಲಿ ಪರಿಚಯ ಮಾಡಿಸಿದ್ ನಮ್ ಫ್ರೆಂಡ್ ಮತ್ತ ಅಣ್ಣ ಈಗ ಪ್ರೆಸೆಂಟ್ ಪೊಲೀಸ್ ಟ್ರೈನಿಂಗ್ ನಲ್ಲಿ ಅದಾರ.
ಹಾ
ಅಣ್ಣಾರು ಟ್ರೈನಿಂಗ್ ಅದಾರ ಸರ್ ಅವರು.
ಟ್ರೈನಿಂಗ್ ಎಲ್ಲಿ ನಮ್ಮ ಅಕಾಡೆಮಿ ಏನೋ ನಮ್ಮ?
ಇಲ್ಲೇ ಸರ್, ಅವರು ಇಲ್ಲೇ ಫಿಸಿಕಲ್ ಮಾಡಿ ಅವರು ಟ್ರೈನಿಂಗ್ ನಾಗ ಅದಾರ ಸರ್.
ಹಾ
ಅವರು ಈ ಬ್ಯಾಚ್ ಮಹೇಶ್ ಪೂಜಾರಿ ಅಂತ ಹೇಳಿ ಅವರು ಅದಾರ ಸರ್.
ಹಾ ಹಾ ಮಹೇಶ್ ಪೂಜಾರಿ. ಹಾ ಹಾ
ನಾವ್ ಅವ್ರದಾಗಿಂದ ಅವ್ರೇ ಅಣ್ಣಾರ್ ಕರ್ಕೊಂಡು ಹೋಗುದು ಬರೋದು ಮಾಡ್ತಾರೆ ಹಾಸ್ಟೆಲ್ ಇದ್ರ.
ಹಾ ಹಾ ಒಟ್ಟ ಕಷ್ಟ ಪಟ್ಟಿದ್ದಕ್ಕೂ ನಿನಗ ಪ್ರತಿಫಲ ಸಿಕ್ಕೈತಲ್ಲ, ಈ ಬ್ರ್ಯಾಂಡ್ ಅಂದ್ರೆ ನಿನಗೆ ಸಿಕ್ಕೈತಲ್ಲ.
ಅವರೆಲ್ಲ ನಿಮ್ ಪುಣ್ಯ ಸರ್ ಇದ್ರಿಂದ ಪ್ರತಿಫಲ ಸಿಗತ್ತೆ, ಬ್ರ್ಯಾಂಡ್ ಸಿಗತ್ತೆ.
ಓಕೆ, ಅವರು ಈಗ ನೌಕರಿ ಒಳಗ ಅದಾರ, ಪೊಲೀಸ್ ಒಳಗ. ಯಾಕಂದ್ರ ಪೊಲೀಸ್ ಬ್ಯಾಚ್ ಹುಡುಗರು ಬೀರು, ನೀವು ಬರೋಕ್ಕಿಂತ ಮುಂಚೆ ಪೊಲೀಸ್ ಬ್ಯಾಚ್ ಇತ್ತು ನಮ್ಮಲ್ಲಿ. ಅವ್ರಿಗೆ ಟೈಮಿಂಗ್ ಇದ್ದಿಲ್ಲ ಫಿಸಿಕಲ್, ಅವ್ರಿಗೆ ಕೂಡ ಕ್ಲಿಯರ್ ಮಾಡ್ಸಿದೇವಿ.
ಹೌದು
ನೆಕ್ಸ್ಟ್ ಅದಾದ್ಮ್ಯಾಗ ಸ್ಟ್ರೆಂತ್ ಜಾಸ್ತಿ ಇರ್ತಲ್ಲ ನಮ್ಮ ಅಕಾಡೆಮಿ ಒಳಗ, ಹಿಂಗಾಗಿ ಜಾಸ್ತಿ ನಾವು ಎಲ್ಲಿ ಮಾತಾಡಕ್ ಆಗಂಗಿಲ್ಲ ಹುಡುಗರ ಜೊತೆ.
ಹೌದು ಹೌದು
ಯಾಕಂದ್ರೆ ನಮ್ದೇನ್ ಟಾರ್ಗೆಟ್ ಇಟ್ಟಿರ್ತೇವಿ, ಬಂದಂತ ಹುಡುಗರು ಎಕ್ಸಲೆಂಟ್ ಕ್ಲಿಯರ್ ಆಗ್ಬೇಕು ಹುಡುಗರು ಎಲ್ಲಾರು, ಹೌದಲ್ಲ?
ಹೌದು ಹೌದು.
ಸೊ ಅದಕ್ಕಾಗಿ ಒಂದ್ ಪ್ರಯತ್ನದಿಂದ ಮಾಡೇವಿ. ಆ ಪ್ರಯತ್ನ ನಿಮ್ಗೆ ಸಿಕ್ಕದ, ನಿಮ್ ತಂದೆ ತಾಯಿ ಖುಷಿಯಾಗ್ಯಾರ, ಪೂರಾ ಖುಷಿಯಾಗ್ಯದ, ಇಡೀ ಊರ ಆಯ್ತಾ, ಒಂದು ಸೊಸೈಟಿ ಒಳಗ ಒಂದ್ ಹೆಸರು ಗೌರವ ಸಿಕ್ಕೈತಾ ಎಲ್ಲರಿಗೆ?
ಫುಲ್ ಖುಷಿ ಆಗತ್ತೆ ಸರ್, ಊರಾಗೆಲ್ಲ ಖುಷಿ ಆಗತ್ತೆ ಸರ್. ಹಾ ಸರ್. ಹಾ, ನಮ್ಮ ತಂದೆ ತಾಯಿಗೆ ಒಂದು ಹೆಸರು
ಹಾ
ಬೆಲೆ ಸಿಕ್ಕ.
ಬೆಲೆ ಸಿಕ್ತು ಸರ್. ಈಗ ನಾವು ಊರಾಗಿದ್ದು ಹುಟ್ಟಿ ಸಾರ್ಥಕ ಅನ್ನಂಗಾಗಿ ನಮ್ಗೆ ಈ ವರ್ದಿ ಬಟ್ಟೆ ಹಾಕೊಂಡು ಊರಿಗೆ ಹೋದಾಗ ಅವಾಗ ಅನಿಸ್ತದ, ಎಲ್ಲಾರು ಮಾತಾಡ್ಸೋದೆಲ್ಲ ನೋಡಿ ಅನಿಸ್ತು ಏನೋ ಒಂದ್ ಆಯ್ತು, ಅವಪ್ಪ ಹೆಸರು ಮಾಡಿದೇವು ಅಂತ ಹೇಳಿ ಅನ್ಸುತ್ತೆ ಸರ್.
ಬೆಲೆ. ಹಾ ಹಾ ಹ್ಮ್ ಹ್ಮ್ ಈಗ ನೆಕ್ಸ್ಟ್ ಈಗ ಜೂನ್ 30ಕ್ಕೆ ಎಕ್ಸಾಮ್ ದಲ್ಲ, ಎಕ್ಸಾಮ್ ಹೋಗಿನ ಫಿಸಿಕಲ್ ಬ್ಯಾಚ್ ಸ್ಟಾರ್ಟ್ ಐತಿ ನಮ್ಮಲ್ಲಿ.
ಹಾಂ ಹಾಂ ಹಾಂ
ಸ್ಕೋರ್ ಈಗ ಹೆಂಗಂದ್ರೆ ಎಕ್ಸಾಮ್ ಏನ್ ಮಾಡ್ಕೊಂಡ್ ನೀವು ಎಕ್ಸಾಮ್ ಬರ್ದಿರ್ತಿ, ನಿಮ್ಗೆ ಗೊತ್ತಿರ್ತೈತಿ ಎಷ್ಟು ಸ್ಕೋರ್ ಮಾಡ್ತೀನಿ ಅಂತ ಹೇಳಿ.
ಹಾಂ
ಅಂತವ್ರು ಫಿಸಿಕಲ್ ಬರೋಂತವ್ರು ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಿ ಇಲ್ಲಿ?
ಫಿಸಿಕಲ್ ಪೂರ್ತಕಂದ್ರ ಇಲ್ಲಿ ಫುಲ್ ಟೈಟ್ ಐತೆ. ಫಿಸಿಕಲ್ ಯಾವ ಮಾಡ್ಕೋಬೇಕಂತಂದ್ರೆ ನಿಮ್ಮ ಮನಸ್ಸಲ್ಲಿ ಐತೆ, ಇಲ್ಲಿ ಇಂಡಿಯನ್ ಆರ್ಮಿ ಕೋಚಿಂಗ್ ಸೆಂಟರ್ ಬನ್ನಿ. ಯಾಕಂದ್ರೆ ಸರ್ ಫುಲ್ ಟ್ರ್ಯಾಕ್ ಐತೆ ಇಲ್ಲಿ, ಸಿಂಥೆಟಿಕ್ ಟ್ರ್ಯಾಕ್. ಟ್ರ್ಯಾಕ್ ಅಲ್ಲಿ ಹೆಂಗ್ ಪ್ರಾಕ್ಟೀಸ್ ಮಾಡ್ತಾರಂದ್ರೆ, ಅಯ್ಯೋ ಸರ್ ಅವ್ರು ಕೊಡೋದು ಇದು ನೋಡ್ಕೊಂಡೈತಲ್ಲ, ನೀವ ಒಂದೆರಡು ದಿವ್ಸ ಬಿಟ್ಟು ಹೋಗ್ಬೇಕು ಅನ್ಸುತ್ತೆ. ಆದ್ರ ನಾ ಬಿಟ್ಟು ಹೋಗ್ಬೇಕಂತ ನಮ್ಮ ಹುಡುಗ ಅನ್ಕೊಂಡ. ನಾನ್ ಅವಾಗ ಹೇಳಿದೆ, ಬಿಟ್ಟು ಹೋಗೋದೆಲ್ಲೋ ಇಲ್ಲೇ ಮಾಡ್ಕೋ, ನಿಂದ ಹಾಗೆ ಆಗುತ್ತಂತ. ಅವ ರನ್ನಿಂಗ್ ಆಗ್ಲಾರ ಹುಡುಗ ರನ್ನಿಂಗ್ ಹೊಡೆದಾರೆ ಅವ್ರು.
ರನ್ನಿಂಗ್ ಹೊಡೆದಲ್ಲ, ಯಾಕಂದ್ರ ಮನಸ್ಸು ಏನಾಗತ್ತ, ಒಮ್ಮೆ ಸ್ಟ್ರಕ್ ಹಿಡಿತೈತಿ.
ಹಾ, ಸೆಕೆಂಡ್ ಯಾಕಂದ್ರೆ ಜಾಸ್ತಿ ಹಾರ್ಡ್ ವರ್ಕ್ ಆಗ್ಬಿಡ್ತೀರಿ ಇಲ್ಲಿ.
ಹಾ, ಹೌದೌದು.
ಯಾಕಂದ್ರ ಸಿಂಥೆಟಿಕ್ ಟ್ರ್ಯಾಕ್ ಒಳಗ 10 ರೌಂಡ್ 15 ರೌಂಡ್ ಹಿಂಗ್ ಓಡ್ಬೇಕಾಗಿತ್ರಿ. ಹುಡುಗ ಫುಲ್ ಇದಾಗ್ಬಿಟ್ಟಾರ, ವೀಕ್ ಆಗ್ಬಿಟ್ಟ.
ಹಾ ಹಾ ಹಾ
ನಾನ್ ಅಂದೆ, ಇಲ್ಲ, ಇಲ್ಲಿ ಎಷ್ಟು ವೀಕ್ ಆಗ್ತೀಯ ನೀನ್, ನಾಳೆ ಅಲ್ಲಿ ಹೊಡ್ತಾ ಅಂತ.
ಹೌದೌದು, ಫಿಸಿಕಲ್ ಮಾಡ್ಕೊಂಡಲ್ಲ, ಕ್ಲಿಯರ್ ಆಯ್ತಲ್ಲ.
ಅವನು ಫಿಸಿಕಲ್ ನೋಡ್ಕೊಂಡಾರಿ.
ಸೊ ಇಲ್ಲಿ ನಮ್ಮಲ್ಲಿ ಟ್ರೈನಿಂಗ್ ತೊಂದ್ರಿಲ್ಲ. ನಾಳೆ ನೀವು ಮೊನ್ನೆ ಜಾಯ್ನಿಂಗ್ ಆಗಿದ್ರಲ್ಲ ಟ್ರೈನಿಂಗ್ ಒಳಗ, ಅಲ್ಲಿ ನಿಮ್ಗೆ ಈಸಿ ಆಯ್ತಲ್ಲ?
ಹಾ, ರನ್ನಿಂಗ್ ಎಲ್ಲ ಈಸಿ ಅನ್ಸ್ಬಿಡ್ತ್ರಿ ಫುಲ್.
ರನ್ನಿಂಗ್ ಒಂದ್ ದಿನ ನಮ್ ಟ್ರೈನಿಂಗ್ ಹೋದ ಹಿಡಿದು ಮುಗಿತನ ಒಂದ್ ದಿನ ನಮ್ ರನ್ನಿಂಗ್ ಫಿಸಿಕಲ್ ಒಟ್ಟ ತೊಂದರೆನೇ ಆಗಿಲ್ಲ ಸರ್.
ಪೂರಾ ರನ್ನಿಂಗ್ ಎಲ್ಲ
ಒಟ್ಟ ಒಂದು ಪನಿಷ್ಮೆಂಟ್ ಏನೂ ಆಗಿಲ್ಲ
ತೊಂದರೆನೇ ಆಗಿಲ್ಲ, ಒಟ್ಟ ಪನಿಷ್ಮೆಂಟ್ ತಗೊಂಡಿಲ್ಲ.
ಎಲ್ಲಿ ಬ್ಯಾಸರ
ಸರ್.
ಓಕೆ, ಗುಡ್. ಇದೇ ತರ ಹಾರ್ಡ್ ವರ್ಕ್ ಇರ್ಲಿ,
ಆಗಿಲ್ರಿ ನಮ್ಗೆ.
Thanks sir.
Hard work ಇರ್ಲಿ, ಇದೇ ತರ ಬೀರು ಚೆನ್ನಾಗ್ ಮಾಡ್ರಿ ಚಂದ್ರಶೇಖರ, ಒಳ್ಳೇದಾಗ್ಲಿ.
Thank you, thank you.
ಈ ನೆಕ್ಸ್ಟ್ ಸ್ನೇಹಿತರೆ ನೋಡ್ರಿ, ಫಿಸಿಕಲ್ ಬ್ಯಾಚ್ ಸ್ಟಾರ್ಟ್ ಇದೆ, ಬಂದು ಜಾಯ್ನ್ ಆಗ್ಬೋದು. ನಮ್ಮಲ್ಲಿ ಮಾತ್ರ ಹೋದ ನೀವು ಇದೆಲ್ಲ ಶಿವಮೊಗ್ಗ 4:45 ನಿಮ್ದು.
ಆಯ್ತು ಸರ್, ನಮಸ್ಕಾರ.
ನಿಮ್ ರ್ಯಾಲಿಗೆ ನೀವು ಹೋದ್ರಲ್ಲ, ಇವ್ ಹೋಗೋಣ ಲಾಸ್ಟ್ ಒಂದ್ ಡೆಮೋ ರ್ಯಾಲಿ ತಗೊಂಡಿವ್ರಿ.
ಹಾಂ, ಹೌದ್ರಿ.
4:45 ಟೈಮಿಂಗ್ ಕೊಟ್ರು. 4:45 ಕೊಟ್ರು. ಎಷ್ಟು ಹುಡುಗರು ಡ್ಯಾನ್ಸ್ ಹೊಡೆದ್ರು, ಮತ್ತ 5:30 ಎಲ್ಲಾ ಹುಡುಗರು ಕ್ಲೋಸ್.
ನಾ ಬಂದು ಒಂದು 4 ದಿವ್ಸಕ್ಕೆ ರೀ ಟೈಮಿಂಗ್ ಕೊಟ್ಟಾರ ಸರ್.
ಹ್ಮ್ ಹ್ಮ್ ಹೌದೌದೌದು ಹೌದೌದು.
ನಂದೇ ಫಸ್ಟ್ ಆಗಿತ್ರಿ ಇಲ್ಲಿ ಕೋಚಿಂಗ್.
ಅವಾಗ ಪ್ರಾಕ್ಟೀಸ್ ಸ್ಟಾರ್ಟ್ ಆಗಿತ್ತು ಅವ್ರಿಗೆ ಪೂರಾ.
ಹಾ, ಪ್ರಾಕ್ಟೀಸ್ ಅವಾಗೆ ಸ್ಟಾರ್ಟ್ ಆಗಿತ್ತು ರೀ ಇಲ್ಲಿ ಬಂದಿನ ನಾನು.
ಹೌದೌದು. ಇಲ್ಲ, ಯಾಕಂದ್ರ ಮಾಡಿದಕ್ಕೂ ನಿಮ್ಗ್ ಸಾರ್ಥಕ ಆಯ್ತು. ಯಾಕಂದ್ರ ಇದ ಮೇನ್ ನಿಮ್ ಕಷ್ಟ, ಯಾರ್ ಕಷ್ಟ ಪಡ್ತಿರಲ್ಲ ಅವ್ರಿಗೆ 100% ಅದು ಸಿಕ್ಕೇ ಸಿಗ್ತೈತಿ. ನಿಮ್ ಗುರಿ ಏನೈತಿ, ನಿಮ್ ಗುರಿಗೆ ಹೋಗ್ಬೇಕು ನೀವು ಅಲ್ಲಿ. ಯಾಕಂದ್ರ ಹೋಗ್ಬೇಕಂದ್ರ ಸಾಕಷ್ಟು ಸಮಸ್ಯೆಗಳು ಬರ್ತಾವು, ಅವನ್ನೆಲ್ಲ ಎದುರಿಸ್ ನೀವ್ ಯಾವಾಗ ಎದುರ್ಸಾಕ್ ಸ್ಟಾರ್ಟ್ ಮಾಡ್ತಿರಲ್ಲ ಅವಾಗ ನೀವು ಫೇಸ್ ಮಾಡಕ್ ಸ್ಟಾರ್ಟ್ ಮಾಡ್ತೀರಿ.
ಹೌದೌದು ಸರ್.
ಹೌದಲ್ಲ? ಯಾಕಂದ್ರ ಆರಾಮ್ ಆಗತ್ತೆ ಎಲ್ಲರಿಗೆ, ತಲೆ ಕೆಡ್ಸೋಬೇಡ್ರಿ. ನಾಳೆ ನೀವು.